ನಾವು ಸೌತೆಕಾಯಿ ಗಿಡನ ಉಣಿ ಏನಾದ್ರು ಒಂದು 45 ದಿನ ಆಯ್ತು. ನೋಡ್ಬೋದು, ಪಿಂದೆಗಳೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಈ ವೆರೈಟಿಯಲ್ಲಿ 45 ದಿನಕ್ಕೆ ಏನಾದ್ರು ನನ್ನ ಉದ್ದ ಎಷ್ಟು ಹೈಟ್ ಬೆಳೆದಿದೆ ಅಂತ, ಆ ಹೈಟ್ ಬೆಳೆದಿರೋದು ನೀವೇ ಅರ್ಥ ಮಾಡ್ಕೋಬಹುದು ನಾವು ಯಾವ ತರ ಬೆಳೆದಿದ್ದೀವಿ. ಇದ್ರಲ್ಲಿ ನಮ್ಮ ತೋಟದಲ್ಲಿ ನೋಡ್ಬೋದು, ಹೆಚ್ಚಿಗೆ ಜೇನುಹುಳ ಕಾಣಿಸ್ತಾ ಇದೆ. ಯಾಕೆ ಜೇನುಹುಳ ಕಾಣಿಸ್ತಾ ಇದೆ ಅಂದ್ರೆ ನಾವು ಹೆಚ್ಚಿಗೆ ಔಷಧಿ ಹೊಡೆದಿಲ್ಲ, ಅದಕ್ಕೋಸ್ಕರ ಜೇನುಹುಳ ಕಾಣಿಸ್ತಾ ಇದೆ. ಜೇನುಹುಳ ಬರೋದ್ರಿಂದ ನಮ್ಗೆ ಇದರಲ್ಲಿ ಬರುವಂತಹ ಇಳುವರಿ ಸಹ ಹೆಚ್ಚಾಗುತ್ತೆ. ನೀವೇ ನೋಡ್ಬೋದು ಇವಾಗ ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ನೋಡಿ. ನೋಡಿ, ಇಲ್ಲಿ ಒಂದ್ ಕಾಯಿ ಬಿಟ್ಟಿದೆ, ನೋಡಿ ಇಲ್ಲಿ ಬಿಟ್ಟಿದೆ. ಮತ್ತೆ ತುಂಬಾನೇ ಪಿಂದೆಗಳು ಬಿದ್ದಾವೆ. ವಾರದಲ್ಲಿ ತುಂಬಾನೇ ಕಾಯಿ ಸಿಗ್ತದೆ. ಇವತ್ತು ಮೊದಲನೇ ದಿನ ಕಿತ್ತಿರೋದು. ಕಿತ್ತಿರೋದ್ರಿಂದ ಇವತ್ತು ಒಂದೇನಾದ್ರೂ ಒಂದು 10 ಮೂಟೆ ಕಾಯಿ ಕಿತ್ತಿದ್ವಿ. ಬನ್ನಿ ನೋಡೋಣ. ನಾವ್ ಇವತ್ತು ಫಸ್ಟ್ನೇ ದಿನ ಕಿತ್ತಿರೋದಲ್ಲ, ನೋಡ್ಬೋದು ಯಾವ ತರ ಕ್ವಾಲಿಟಿ ಇದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ ಇವಾಗ. ಇದನ್ನ ನಾವು ಬೆಂಗಳೂರು ಮಾರ್ಕೆಟ್ಗೆ ಹಾಕ್ತಾ ಇದ್ದೀವಿ. ಇವಾಗ ಬೆಳಗ್ಗೆ ಕಿತ್ತಿರೋದು, ಏನಾದ್ರು ಮಧ್ಯಾಹ್ನಕ್ಕೆ ಮಾರ್ಕೆಟ್ಗೆ ಹೋಗ್ಬಿಡ್ತದೆ ಇದು. ಯಾರಾದ್ರೂ ತಗೊಳೋರು ಇದ್ರೆ ನಮ್ ತೋಟಕ್ಕೆ ಬೇಕಾದ್ರೆ ಬಂದು ತಗೋಬಹುದು. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಇದ್ರೆ.